ಮಹೇಶ್ವರಿ ರೀ. ಒಂದು ಬಾಟಲ್ ತಗೊಂಡಿದ್ದೇವೆ ರೀ. ಅಲ್ಲಿ ಒಂದು ಹೋಲ್ ಹಾಕೊಂಡಿದ್ದೇವೆ ಇಲ್ರಿ. ಇಲ್ಲಿ ಅರ್ಧ ನೀರು ತಗೊಂಡಿದ್ದೇವೆ ಹೋಲ್ ತೆಳಗ್ ರೀ. ಒಂದು ಅದು ಸ್ಟ್ರಾ ಪೈಪ್ ಆ ನೀರಾಗ ಬಿಟ್ಟಿದ್ದೇವೆ ರೀ. ಒಂದು ಬಲೂನ್ ತಗೊಂಡಿದ್ದೇವೆ ರೀ. ಈಗ ಬಲೂನ್ ಊದ್ತೀನಿ ರೀ.
ಹಿಡ್ರಿ, ಅದಕ್ಕೊಬ್ಬರು ಹೆಲ್ಪ್ ಮಾಡಿರಿ, ಹೆಲ್ಪ್ ಮಾಡಿರಿ. ಇನ್ನೊಮ್ಮೆ ಇನ್ನೊಮ್ಮೆ ಓದು, ಇನ್ನೊಮ್ಮೆ ಓದು.
ನೀರು ಹೊರಗೆ ಬಂದ್ರಿ.
ಇನ್ನೊಮ್ಮೆ ಮಾಡು.
ಈಗ ಆ ಬಾಟಲ್ ಕಡೆ.
ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಒಬ್ಬರು. ಹ್ಞೂ, ಸಾಕು. ಹಿಡಿ, ಅಲ್ಲಿ ಒಬ್ಬರು ಹಿಂದೆ ಹಿಡ್ರಿ.
ಈಗ ಬಿಡಿ. ಈಗ ಬಲೂನ್ ಹಾಕಿದೇವ್ರಿ. ಈಗ ನೀರು ಹೊಂಟಾವ್ರಿ. ನೀರು ಯಾಕೆ ಬಂದ್ವು ಅಂತಂದ್ರೆ ಇಲ್ಲಿ ಬಾಟಲ್ ಒಳಗೆ ಗಾಳಿ ಇದ್ದಿತ್ರಿ. ಗಾಳಿ ಈಗ ಇದು ಗಾ ನೀರ್ನು ಇದ್ದಿತ್ರಿ. ಗಾಳಿ ಒತ್ತಡಕ್ಕಾಗಿ ಈ ನೀರು ಹೊರಗೆ ಬಂದ್ರಿ.
Yes, good.